ಹಾಗೆ dk shivakumar ಅವ್ರಿಗೆ ಸಿಎಂ ಆಗೋ ಕನಸಿದೆ, ಹಾಗಾಗಿ ಏನಾದ್ರೂ ಸಿಎಂ ಆಗ್ತಾರಾ, ಹಾಗಾಗಿ ಹೋಮಗಳನ್ನೆಲ್ಲ ಮಾಡ್ತಿದಾರ ಅಂತ ದೊಡ್ಡ ದೈವ ಭಕ್ತ ಕೂಡ.
ದೇವರನ್ನ ನಂಬಿರತಕ್ಕಂಥವರಿಗೆ ಯಾವತ್ತೂ ಕೂಡ ವಿಶೇಷವಾದಂತಹ ಫಲವೇ ಸಿಗುತ್ತೆ, ಇದು ಸತ್ಯ. ದೇವರು ನಂಬಿರ್ತಕ್ಕಂಥವ್ರು ಹಾಳಾಗುವುದಿಲ್ಲ, ಅದೇ ನಮ್ಮ ಸನಾತನ ಧರ್ಮದ ನಂಬಿಕೆ. ಆದರೆ ಅವರಿಗೆ ಅಂತಹ ರಾಜಯೋಗ ಇದೆಯೋ ಇಲ್ಲವೋ ಅನ್ನತಕ್ಕಂಥದ್ದು ನಾವು ನೋಡಬೇಕು. ಮಹಾರಾಜ, ರಾಜ, ಚಕ್ರವರ್ತಿ ಇಂತಹ ಕೆಲವೊಂದು ಯೋಗಗಳು ಇದ್ದಾಗ ಮಾತ್ರ ನಾವು ಕಷ್ಟಪಟ್ಟರೆ ಅಥವಾ ಕಷ್ಟಪಡದೇ ಇದ್ದರೂ ಕೂಡ ಅದು ಸಾಧಿಸುವುದಕ್ಕೆ ಸಾಧ್ಯ. dk shivakumar ಅವರ ವಿಚಾರದಲ್ಲಿ ಹೇಳಬೇಕು ಅಂದರೂ ಕೂಡ ಅಂತಹ ಒಂದು ವಿಶೇಷವಾದಂತಹ ಚಕ್ರವರ್ತಿ ಯೋಗ ಅವರ ಜಾತಕದಲ್ಲಿ ಇದೆ. ಆದರೆ ಆ ಜಾತಕದಲ್ಲಿರ್ತಕ್ಕಂತಹ ಚಕ್ರವರ್ತಿ ಯೋಗ ಅವರಿಗೆ ಫಲವನ್ನು ಕೊಡಬೇಕಾದರೆ ಅದಕ್ಕೆ ಹಲವು ರೀತಿಯಾದಂತಹ ತೊಂದರೆ, ತಾಪತ್ರಯಗಳು, ಗ್ರಹಗತಿಗಳು ಕೂಡ ಪೂರಕವಾಗಿ ವರ್ತಿಸಿದಾಗ ಮಾತ್ರ ಸಾಧ್ಯ. ಅದಕ್ಕೆ ಹಲವು ರೀತಿಯಾದಂತಹ ಪ್ರತಿರೋಧಗಳು ಇರತಕ್ಕಂಥದ್ದು ಕಂಡುಬರುತ್ತೆ. ಆದ್ದರಿಂದ ಅದನ್ನೆಲ್ಲ ಅವರಿಗೆ ತಿಳಿದುಕೊಂಡಿರ್ತಕ್ಕಂಥವರು ದೈವಭಕ್ತರು ಕೂಡ ಆಗಿರುವುದರಿಂದ ನಿರ್ದಿಷ್ಟವಾದಂತಹ ರೀತಿಯಲ್ಲಿ ದೈವಿಕವಾಗಿ ಮತ್ತು ಲೌಕಿಕವಾಗಿ ಎರಡೂ ರೀತಿಯಲ್ಲಿಯೂ ಕೂಡ ಪ್ರಯತ್ನವನ್ನು ಮಾಡಿದಾಗ ಮಾತ್ರ ಅದು ಕಾರ್ಯ ಸಾಧನೆಯಾಗುವುದಕ್ಕೆ ಸಾಧ್ಯ. ಅಂದರೆ ಕಷ್ಟ ಸಾಧ್ಯ ಅಂತೇಳಿ ಹೇಳಬಹುದು. ಕಷ್ಟವನ್ನು ಕೂಡ ಸಾಧ್ಯ ಮಾಡಿಕೊಳ್ಳತಕ್ಕಂತಹ ಶಕ್ತಿ ಅವರಿಗೆ ಇದೆ. ಅವರು ತಿಳಿದುಕೊಂಡು ಮಾಡಿಕೊಂಡಾಗ ಅದು ಪ್ರಾಪ್ತಿಯಾಗಿಯೇ ಆಗುತ್ತೆ. ಅದರಿಂದ ಇಲ್ಲಿ ಪ್ಲಸ್ ಪಾಯಿಂಟ್ ಅಂದರೆ ಅವರು ದೈವಭಕ್ತರಾಗಿರತಕ್ಕಂಥದ್ದು. ಅದರಿಂದ ಅವರು ನಿರಂತರವಾಗಿ ಒಂದು ಸರಿಯಾದಂತಹ ಮಾರ್ಗದರ್ಶನ ಅವರಿಗೆ ಸಿಗುತ್ತೆ, ಗುರು ಹಿರಿಯರ ಆಶೀರ್ವಾದ ಇರುತ್ತೆ. ಅದರಿಂದ ಅವರು ಕೂಡ ಮುಖ್ಯಮಂತ್ರಿ ಆಗಲಿ ಅನ್ನತಕ್ಕಂಥದ್ದೇ ನಮ್ಮ ಹಾರೈಕೆ. ಆದರೆ ಅದಕ್ಕೆ ಕೆಲವು ಅಡೆತಡೆಗಳು ಇರುತ್ತೆ. ಅದು ಆಗಾಗ ಎಲ್ಲವೂ ಕೂಡ ನಾವು ಗಮನಿಸ್ತಾ ಇದ್ದಾಗ ಅದು ಆಯಾ ರೂಪದಲ್ಲಿ ಆಯಾ ಸಮಯದಲ್ಲಿ ಅಂತಹ ಒಂದು ಪ್ರತಿರೋಧ ಅಥವಾ ಪ್ರತಿಬಂಧಕತ್ವ ಅನ್ನತಕ್ಕಂಥದ್ದು ಅವರ ಅಧಿಕಾರ ಪ್ರಾಪ್ತಿಯಲ್ಲಿ ಉಂಟಾಗ್ತಾ ಇರತಕ್ಕಂಥದ್ದು ನಾವು ನೋಡಬಹುದು. ಅದರಿಂದ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಾವು ಪರಿಹಾರವನ್ನು ಮಾಡಿಕೊಂಡಾಗ ಒಂದು ಚಕ್ರವರ್ತಿ ಆಗತಕ್ಕಂತಹ, ಚಕ್ರವರ್ತಿ ಅಂದರೆ ಈ ಕಾಲದಲ್ಲಿ ಮಂತ್ರಿ ಅಥವಾ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆಗತಕ್ಕಂಥದ್ದೇ ಅಂತಹ ಯೋಗ. ಆ ಯೋಗ ಫಲಿಸಿಯೇ ಫಲಿಸುತ್ತೆ. ಆದ್ದರಿಂದ ಕೆಲವೊಂದು ವಿಶಿಷ್ಟವಾದಂತಹ ಉಪಾಸನೆಗಳನ್ನು ಮಾಡುವುದರಿಂದ ಆ ಯೋಗಕ್ಕೆ ಏನು ಅಡೆತಡೆಗಳು ಇದೆ ಅದನ್ನು ನಾವು ನಿವಾರಣೆ ಮಾಡಿಕೊಂಡು ಆ ಅಧಿಕಾರವನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ. ಎಲ್ಲ ಸಮಯದಲ್ಲೂ ಮನುಷ್ಯ ಪ್ರಯತ್ನ ಅನ್ನತಕ್ಕಂಥದ್ದು ಕೆಲಸವನ್ನು ಮಾಡುವುದಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.